ಏಪ್ರಿಲ್ 6ರಂದು ಶ್ರೀ ರಾಮನವಮಿ ಹಿನ್ನೆಲೆಯಲ್ಲಿ ರಕ್ತದಾನ ಶಿಬಿರ ಹಾಗೂ ಭಗವದ್ಗೀತೆ ವಿತರಣೆ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ನಾಗರಿಕ ಸೇವಾ ಸಮಿತಿಯ ಅನಿಲ್ ಕುಮಾರ್ ತಂಬಾಕೆ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಏಪ್ರಿಲ್ 6ರಂದು ನಾಗರಿಕ ಸೇವಾ ಸಮಿತಿ ಕಲಬುರಗಿ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ರಾಮನವಮಿಯನ್ನು ಅರ್ಥಪೂರ್ಣವಾಗಿ ಆಚರಿಸುವ ನಿಟ್ಟಿನಲ್ಲಿ ಅಂದಿನ ದಿನ ರಕ್ತದಾನ ಶಿಬಿರ ಹಾಗೂ ಭಗವದ್ಗೀತೆ ವಿತರಣೆ ಮಾಡುವುದರ ಮೂಲಕ ರಾಮನವಮಿಯನ್ನು ಆಚರಿಸಲು ನಿರ್ಧರಿಸಲಾಗಿದೆ ಎಂದರು. ಬೆಳಗ್ಗೆ 9 ಗಂಟೆಗೆ ನಗರದ ಜಗತ್ ವೃತ್ತದ ಹತ್ತಿರ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ತಾರೀಕು ರಾಮನವಮಿ ಉತ್ಸವವನ್ನು ಜಗತ್ ವೃತ್ತದಲ್ಲಿ ಆಯೋಜನೆ ಮಾಡಿದ್ದೇವೆ. ಈ ಬಾರಿ ವಿಶೇಷ ಏನಪ್ಪ ಅಂತ ಕೇಳಿದ್ರೆ, ರಕ್ತದಾನ ಶಿಬಿರ ಒಂದು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿಯಾಗಿ ಭಗವದ್ಗೀತೆ ಪುಸ್ತಕವನ್ನು ವಿತರಣೆ ಮಾಡುವಂಥ ಕಲ್ಪನೆಯನ್ನು ಇಟ್ಕೊಂಡು ಈ ಬಾರಿ ರಾಮನವಮಿ ಉತ್ಸವವನ್ನು ವಿಶೇಷವಾಗಿ ಆಚರಣೆ ಮಾಡುವಂಥದ್ದು ನಾವು ನಿರ್ಣಯ ತೆಗೆದುಕೊಂಡಿವಿ. ಈ ಒಂದು ಉತ್ಸವದಲ್ಲಿ ನಾನು ಸಮಸ್ತ ಯುವಕರಿಗೆ ಮತ್ತು ಯುವತಿಯರಿಗೆ ವಿನಂತಿ ಮಾಡಿಕೊಳ್ಳುವುದೆಂದರೆ, ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ರಕ್ತದಾನವನ್ನು ಮಾಡಬೇಕಾಗಿ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ. ಬೆಳಗ್ಗೆ 9 ಗಂಟೆಯಿಂದ 11 ಗಂಟೆ ತನಕ ರಕ್ತದಾನ ಶಿಬಿರವಿರುತ್ತದೆ.
ಇಲ್ಲಿವರೆಗೂ ಎಷ್ಟು ಜನ ರಿಜಿಸ್ಟ್ರೇಷನ್ ಮಾಡ್ಕೊಂಡಾರ ಸರ್? ಎಷ್ಟು ಜನ ಡೊನೇಟ್ ಮಾಡಿ?
35 ಜನ.
35.
ಹೌದು.
ನೀವು ಯಾರಿಗೆ ಯಾವ ಆಸ್ಪತ್ರೆ ಜೊತೆ ಟೈಅಪ್ ಆಗಿದ್ದೀರಾ?
ಯಾವ ಜೀವನ್ ಜ್ಯೋತಿ, ಜೀವನ್ ಜ್ಯೋತಿ ಮತ್ತು ಚಿರಾಯು ಆಸ್ಪತ್ರೆ ಜೊತೆ ನಾವು.
ಜೀವನ್ ಜ್ಯೋತಿ. ಚಿರಾಯು ಹಾಸ್ಪಿಟಲ್.
ಹೌದು.
ಪ್ರೈವೇಟ್ ಹಾಸ್ಪಿಟಲ್ ಆಸ್ಪತ್ರೆಗಿಂತ ಸರ್ಕಾರಿ ಆಸ್ಪತ್ರೆ ಟೈಅಪ್ ಆಗುತ್ತೆ.
ಅದ್ರಾಗ 20% ಹೋಗ್ತದೆ ರೀ.
ಅಲ್ಲಾದ್ರೆ ಬಡವರು ಬರ್ತಾರೆ, ಅವ್ರಿಗೆ ಹೆಲ್ಪ್ ಆಗುತ್ತೆ.
ಹೌದು, ಅವರು ಸರ್ವಿಸ್ ಕೊಡ್ತಾರೆ.
ಶ್ರೀಮಂತರು ತಗೋತಾರೆ, ಮಾಡ್ತಾರೆ. ಇಲ್ಲಿ ಯಾಕೆ ಆಗ್ಬಾರ್ದು?
ಅವರು ಸರ್ವಿಸ್ ಕೊಡ್ತಾರೆ ಸರ್, ಅವಶ್ಯಕತೆ ಇದ್ದಾಗ ಅವರು ಸರ್ವಿಸ್ ಕೊಡ್ತಾರೆ ರೀ.
ಸರ್ವಿಸ್ ಅದರಲ್ಲಿ 20% ಸರ್ಕಾರ ದವಾಖಾನೆ ಹೋಗೇ ಹೋಗ್ತದೆ ರೀ. ಅವರು ಸರ್ವಿಸ್ ಕೊಡ್ತಾರೆ ಸರ್.
20% ಹೋಗ್ತದೆ.
ಹಾಂ, ಎಲ್ಲೇ ಬ್ಲಡ್ ಡೊನೇಷನ್ ಆದ್ರೂ, ಯಾರು ತೊಗೊಂಡ್ರು ಬ್ಲಡ್, ಯಾವುದೇ ಬ್ಲಡ್ ಬ್ಯಾಂಕ್ ತೊಗೊಂಡ್ರು 20% ಸರ್ಕಾರ ದವಾಖಾನೆ ಹೋಗ್ಲೇಬೇಕು ಸರ್. ಅದು ಗೈಡ್ಲೈನ್ಸ್ ಅದ.
20%ಗಿಂತ 80-20 ಮಾಡ್ತಾರೆ ಸರ್. ಊಟ ಮಾಡೋ ಅದೇ ಊಟ ಮಾಡ್ತಾರೆ.
ಅದು ಸರ್ಕಾರ ಆದೇಶ.
ಇಲ್ಲ, ಬಡವ್ರಿಗೆ ಹೆಲ್ಪ್ ಆಗಲಿ ಅಂತ ಮಾಡೋ ಉದ್ದೇಶ ಒಳ್ಳೇದಿದೆ ಅಲ್ಲಿ.
ಇಲ್ಲ, ಇದನ್ನು ಬ್ಲಡ್ ಹೆಲ್ಪ್ ಆಗ್ತದೆ ಸರ್.
ಒಳ್ಳೆ ಉದ್ದೇಶ ಒಳ್ಳೆಯದಿದ್ಮೇಲೆ ಅದು ಅನುಕೂಲ ಅನಾನುಕೂಲ ಸಿಗ್ತದೆ.
ಹೌದೌದು. ಇಲ್ಲ, ನೀವು ಹೌದಣ್ಣ.
ಸರಿ,
ನೆಕ್ಸ್ಟ್ ಇಯರ್ ಮಾಡ್ತೀವಿ, ಈ ವರ್ಷ ಗೊತ್ತಿಲ್ಲ.
ಬ.
ಎರಡೇ ಸರ್, ಭಗವದ್ಗೀತೆ ವಿತರಣೆ ಒಂದು ಮತ್ತು ಬ್ಲಡ್ ಡೊನೇಷನ್ ಕ್ಯಾಂಪ್ ವಿಶೇಷವಾಗಿ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ. ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.